Good morning, my beautiful people. So ಇವತ್ತು ಬೆಳಗ್ಗೆ ಎದ್ದು ಕಾಫಿ ಡಿಕಾಕ್ಷನ್ ಖಾಲಿಯಾಗಿತ್ತು. ಸೊ ಆಲ್ಮೋಸ್ಟ್ ಒಂದು 2 ಡೇಸಿಂದ ಕಾಫಿ ಕುಡಿಯೋಕ್ಕೆ ಟೈಮೇ ಸಿಗ್ತಿರಲಿಲ್ಲ. ಕಾಫಿ ಕುಡಿದೆ ಆಫೀಸಿಗೆ ಹೋಗ್ತಾಯಿದ್ದೆ. ಸೊ ಆ 2 ಡೇಸ್ ನನಗೆ ಏನೋ ಮಿಸ್ಸಿಂಗು ಅಂತ ಅನ್ನಿಸ್ತಾ ಇತ್ತು. ಆವಾಗ ನಂಗೆ ರಿಯಲೈಸ್ ಆಗಿದ್ದು ಎಷ್ಟು ಇಂಪಾರ್ಟೆಂಟ್ ಕಾಫಿ ನನ್ನ ಲೈಫಲ್ಲಿ ಅಂತ. ಸೊ ಅದ್ರ ಬಗ್ಗೆ ಮತ್ತೆ ಇನ್ ಡೀಟೇಲಾಗಿ ಮಾತಾಡೋಣ. ಸೊ ಇವಾಗ ನೋಡ್ತಿರೋ ಹಾಗೆ ನಿನ್ನೆ ನಾನು ತುಂಬ ಕೆನೆ ಪೈಲಪ್ ಆಗಿತ್ತು, ಅದನ್ನು ಹೆಪ್ಪು ಹಾಕಿ ಇವತ್ತು ಮಜ್ಜಿಗೆ ಮಾಡಿದೆ. ಸೊ ಮಜ್ಜಿಗೆ ನನ್ನ ಮಗಳಿಗೆ ತುಂಬ ಇಷ್ಟ, ರೂಬಿಗೆ. ಸೊ ಅವಳು ಹಾಲು ರಿಲೇಟೆಡ್ ಎಲ್ಲ ಪ್ರಾಡಕ್ಟ್ಸೂ ಇಷ್ಟಪಡ್ತಾಳೆ. ಅದರಲ್ಲೂ ಎಕ್ಸ್ಪೆಷಲಿ ಮಜ್ಜಿಗೆ ಮತ್ತು ಬೆಣ್ಣೆ ಅಂದರೆ ಅವಳಿಗೆ ಕಡಿತಾ ಇರೋ ಹಾಗೆ ವಾಸನೆ ಬರುತ್ತೆ, ಬಂದು ಅಡುಗೆ ಮನೇಲಿ ಕುತ್ಕೊಂಡ್ಬಿಡುತ್ತೆ ಕಂದ. ಸೊ ಅದಕ್ಕೆ ಮುಂಚೆ ನಾನು ಆಲ್ಮೋಸ್ಟ್ ಒಂದು 5 ಇಯರ್ಸು ಕೆನೆ ತೆಗೆಯೋದು, ಹೆಪ್ಪು ಹಾಕೋದು, ಮಜ್ಜಿಗೆ ಮಾಡೋದು, ಬೆಣ್ಣೆ ಮಾಡೋದು ಏನೂ ಮಾಡ್ತಾ ಇರಲಿಲ್ಲ. ಬಟ್ ಯಾವಾಗ ರೂಬಿಗೆ ಇಷ್ಟ ಆಗೋಕ್ಕೆ ಶುರು ಆಯಿತು, I started storing ಕೆನೆ. ಸೊ ಇವಾಗ ಮಜ್ಜಿಗೆ ಆಯಿತು, ಬೆಣ್ಣೆ ಆಯಿತು. ಸೊ ನಿನ್ನೆ ಹಿಂಗೆ ಕಾಳು ನೆನೆಸಿ ಅದ್ರದ್ದು ಅಡುಗೆ ಮಾಡಿ ತುಂಬ ದಿನ ಆಗಿತ್ತು. ಸೊ ಹಾಗಂಥೇಳಿ ನಿನ್ನೆ ನಾನು ರಾತ್ರಿ ಕಾಳು ನೆನೆಸಿ ಮೊಳಕೆ ಕಟ್ಟಕ್ಕಿಟ್ಟಿದ್ದೆ. ಸೊ ಇವಾಗ ನೋಡ್ತಿರೋ ಹಾಗೆ ನಾನು ಒಂದು ಕಾಟನ್ ಬಟ್ಟೆಯಲ್ಲಿ ಕಾಳು ನೆನೆಸಿಡ್ತೀನಿ. ಸೊ ಯೂಶ್ವಲಿ ಎಲ್ಲರೂ ಒಂದೊಂದು ಕಾಳನ್ನು ನೆನೆಸಿಡೋದು ನೋಡಿದ್ದೀನಿ, ಬಟ್ ನನಗೆ ಡಿಫ್ರೆಂಟ್ ಕಾಳನ್ನು ನೆನೆಸಿಡೋ ಅಭ್ಯಾಸ. ಕಡಲೆ ಇರ್ಬೋದು, ಮಡಕೆ ಕಾಳು ಇರ್ಬೋದು, ಹೆಸರು ಕಾಳು ಇರ್ಬೋದು, ಇನ್ನೊಂದು ಹುರುಳಿ ಕಾಳು ಇರ್ಬೋದು. ಸೊ ಆ ಥರ ನಾನು ಅಟ್ಲೀಸ್ಟ್ 3 ಕಾಳನ್ನು ಒಟ್ಟಿಗೆ ನೆನೆಸಿ ಅದರದ್ದು ಮೊಳಕೆ ತೆಗಿತೀನಿ. ಸೊ ಬೆಳಗ್ಗೆ ಬಿಚ್ಚಿ ನೋಡಿದವಾಗ ಚೆನ್ನಾಗಿ ಮೊಳಕೆ ಬಂದಿತ್ತು. ಸೊ ಅದನ್ನು ನೋಡಿ ಏನೋ ಒಂದು ಖುಷಿ. ಸೊ ಅದಕ್ಕೆ ಇವತ್ತು ಲಂಚ್ಗೆ ಹೆಂಗಿದ್ರು ಲಂಚಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಹೊಳೆದಿದ್ದು ಎಲ್ಲ ಕಾಳುಗಳು ಸೇರಿಸಿ ಒಂದು ಡ್ರೈ ಪಲ್ಯ ಮಾಡೋಣ, ಅದ್ರ ಜೊತೆಗೆ ರಾಗಿ ರೊಟ್ಟಿನ ಅಥವಾ ಮೊನ್ನೆ ಥರ ಮಿಕ್ಸ್ಡ್ ಹಿಟ್ಟಿನ ರೊಟ್ಟಿನ, ಆಮೇಲೆ ಮೂಲಂಗಿ ಇತ್ತು. ಸೊ ನಾನು ತುಂಬ ಜನ ಆಫೀಸಲ್ಲಿ ಮೂಲಂಗಿ ಚಟ್ನಿನ ಮೂಲಂಗಿ ಚಟ್ನಿನ ಅಂತ ಕೇಳ್ತಾರೆ. ನನಗೆ ಆಶ್ಚರ್ಯ ಆಗುತ್ತೆ, ಮೂಲಂಗಿ ಚಟ್ನಿ ಅಷ್ಟು ಗೊತ್ತಿಲ್ವಾ, ಅಷ್ಟು ಫೇಮಸ್ ಇಲ್ವಾ ಅಂಥೇಳಿ. ಸೊ ಅದಕ್ಕೆ ಇವತ್ತು ಲಂಚ್ ಮತ್ತು ನನ್ನ ಬಾಕ್ಸಿಗೆ ರಾಗಿ ರೊಟ್ಟಿ, ಮೂಲಂಗಿ ಚಟ್ನಿ ಮತ್ತು ಕಾಳಿನ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡ್ತಿರೋ ಹಾಗೆ ನೀವು ರಾಗಿ ಹಿಟ್ಟನ್ನು ಕಲಸಿಟ್ಟೆ. ಆ್ಯಸ್ ಯೂಶ್ವಲ್ ಅದಕ್ಕೆಲ್ಲರೂ ಏನು ಮಿಕ್ಸ್ ಮಾಡ್ತಾರೋ, ಕೊತ್ತಂಬರಿ, ಆನಿಯನ್ನು, ಹಸಿಮೆಣಸು, ಕ್ಯಾರೆಟು, ಸಬ್ಬಸಿಗೆ ಸೊಪ್ಪು, ಜೀರಿಗೆ, ಆಮೇಲೆ ಉಪ್ಪು ಹಾಕಿ ಕಲಸ್ಬಿಟ್ಟು ಇಟ್ಟಿದ್ದೀನಿ ಒಂದು 15 ನಿಮಿಷ ನೆನಿಲಿ ಅಂತ. ಸೊ ಮೀನ್ ವೈಲ್ ಚಟ್ನಿ ಮಾಡ್ಕೊಳ್ಳೋಣ ಅಂತ ಮೂಲಂಗಿನ ಹೆಚ್ಚಿದೆ, ಕೊತ್ತಂಬರಿ ತೆಗೆದಿಟ್ಟೆ. ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ ಥಿಕ್ನೆಸ್ಗೆ ಅಂಥೇಳಿ. ಅದ್ರ ಜೊತೆ ಬೆಳ್ಳುಳ್ಳಿ, ಒಂದು 5 ಹಸಿಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಹುಳಿಗೆ ಅಂಥೇಳಿ ಸ್ವಲ್ಪ ಹುಣಸೆ ಹುಳಿ ತೆಗೆದಿಟ್ಟಿದ್ದೀನಿ. ಸೊ let's see ಹೆಂಗೆ ಮಾಡೋದು ಅಂಥೇಳಿ. ಸೊ ಆ್ಯಸ್ ಯೂಶ್ವಲ್ ಎಲ್ಲರೂ ಚಟ್ನಿ ಮಾಡೋ ಹಾಗೆ ಬಾಣಲೆಗೆ ನಾನು ಎಣ್ಣೆ ಹಾಕ್ಕೊಂಡೆ. ಸೊ ಎಣ್ಣೆ ಹಾಕ್ಕೊಂಡು ಕೂಡಲೇ ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹುರಿತೀನಿ ಕೆಂಪಗಾಗೋವರೆಗೂ. ಯಾಕಂದರೆ ಅದು ಹಸಿ ಫ್ಲೇವರ್ ಹೋಗಬೇಕು ಅನ್ನೋದು, ಕೆಂಪಗೆ ಹುರಿದ್ರೆ ಹಸಿ ಫ್ಲೇವರ್ ಹೋಗುತ್ತೆ, ಆಮೇಲೆ ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನು ಕೆಂಪಗಾಗೋವರೆಗೂ ಹುರಿತೀನಿ. ಸೊ ಅವಾಗ ಹೇಳೋಕ್ಕೆ ಮರ್ತು ಹೋಗಿದ್ದೆ, ಸ್ವಲ್ಪ ಒಂದು 10ರಿಂದ 15 ಮೆಂತ್ಯ ಕಾಳು ಹಾಕ್ತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂಥೇಳಿ. ಸೊ ಸ್ವಲ್ಪ ಇವಾಗ ಕೆಂಪಗಾಗ್ತಿದ್ದ ಸ್ವಲ್ಪ ಹೊತ್ತು ಹುರ್ಕೊಳ್ಳೋದೇನಕ್ಕೆ ಅಂದರೆ ಕೆಂಪಗಾಗಲಿ ಅಂಥೇಳಿ. ಸೊ ಕೆಂಪಗಾದ್ಮೇಲೆ ಸ್ವಲ್ಪ ನಾನು ಅದಕ್ಕೆ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೆಂತ್ಯ ಹಾಕ್ಕೊಂಡು ಮೆಂತ್ಯ ಆದಮೇಲೆ ಇವಾಗ ಜೀರಿಗೆ ಹಾಕ್ಕೊಳ್ತೀನಿ. ಸೊ ಮೆಂತ್ಯ ಆಯಿತು, ಜೀರಿಗೆ ಆಯಿತು. ಸೊ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ, ಯಾಕಂದರೆ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಂಥೇಳಿ. ಇವಾಗ ನೋಡ್ತಿರೋಂಗೆ ಒಂದು 1/4 ಸ್ಪೂನಷ್ಟು ನಾನು ಮೆಂತ್ಯ ಹಾಕ್ಕೊಂಡೆ. ಸೊ ಅದ್ರ ಜೊತೆ ಜೊತೆಗೇ 1/4 ಸ್ಪೂನಷ್ಟು ಜೀರಿಗೆನ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಹೊತ್ತು ಫ್ರೈ ಎಲ್ಲ ಆದಮೇಲೆ ಕಂಟಿನ್ಯೂಯಸ್ ಸ್ವಲ್ಪ ನಾನು ಹುರಿತಾ ಇರ್ತೀನಿ, ಯಾಕಂದರೆ ತಳ ಹತ್ತಬಾರ್ದು ಅನ್ನೋ ಕಾರಣಕ್ಕೆ. ಸೊ ಹುರಿದು ಇವಾಗ ನೋಡ್ತಿರೋ ಹಾಗೆ ಕಲರ್ ಚೇಂಜ್ ಆಗ್ತಾಯಿದೆ. ಸೊ ಅದು ಕಲರ್ ಚೇಂಜ್ ಆಗ್ತಿದ್ದಂಗೆ ನಾನು ಇವಾಗ ಅದಕ್ಕೆ ಬೆಳ್ಳುಳ್ಳಿನ ಮಿಕ್ಸ್ ಮಾಡ್ಕೊಳ್ತೀನಿ. ಹಸಿಮೆಣಸು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಮೂಲಂಗಿ ಏನು ಹೆಚ್ಚಿಟ್ಟಿದ್ನೋ ಮೂಲಂಗಿ, ಕೊತ್ತಂಬರಿ, ಕಾಯಿ ಎಲ್ಲನೂ ಹಾಕ್ಕೊಂಡು ಇವಾಗ ಫ್ರೈ ಮಾಡೋಕ್ಕೆ ಇಟ್ಬಿಡ್ತೀನಿ. ಸೊ ಅದು ಚೆನ್ನಾಗಿ ಬೇಯಬೇಕು ಅಥವಾ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ತಾಳಿಸ್ಕೊಳ್ಬೇಕಾಗತ್ತೆ. ಹಸಿ ಸ್ಮೆಲ್ ಇದ್ದರೆ ಚಟ್ನಿ ಅಷ್ಟು ಚೆನ್ನಾಗಿ ಆಗಲ್ಲ. ಸೊ ಅದಕ್ಕೆ ಆಲ್ಮೋಸ್ಟ್ ಒಂದು 10ರಿಂದ 15 ನಿಮಿಷ ಅಂತೂ ನೀವು ಫ್ರೈ ಮಾಡ್ತಾ ಇರಬೇಕು. ನಾನೇನು ಮಾಡ್ತೀನಿ ಅಂದರೆ ಅದನ್ನು ಒಂದು 5 ನಿಮಿಷದಷ್ಟು ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ, ಅಲ್ಲೇ ಒಳಗಡೆ ಬೇಯ್ಕೊಳ್ಳಿ ಅಂಥೇಳಿ. ಸೊ ಇವಾಗ ನೋಡ್ತಿರೋ ಹಾಗೆ ಹುಣಸೆ ಹುಳಿನೂ ಮರ್ತಿದ್ದೆ, ಅದನ್ನು ಕೂಡ ಹಾಕಿದೆ, ತೆಗೆದಿಟ್ಟಿದ್ದೆ ಬಟ್ ಹಾಕಿರಲಿಲ್ಲ. ಸೊ ಅದನ್ನು ಕೂಡ ಇವಾಗ ಹುಣಸೆ ಹುಳಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಸೊ ಅದು ಮಿಕ್ಸಿಂಗು ನಿಮ್ಗೆ ಗೊತ್ತಾಗುತ್ತೆ, ಮೂಲಂಗಿದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಬೆಂದಿದ್ದ ಕಲರ್ ಗೊತ್ತಾಗುತ್ತಲ್ಲ, ಲೈಟ್ ಎಲ್ಲೋ ಅಷ್ಟು ಕಲರ್ ಬರುತ್ತೆ. ಸೊ ಆವಾಗ ಅದು ಬೆಂದಿದೆ ಅಂತ ಹೇಳಕ್ಕ. ಸೊ ಅಲ್ಲಿವರೆಗೂ ನೀವು ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕಾಗುತ್ತೆ. ಆಮೇಲೆ ನಿಮಗೂ ಗೊತ್ತಾಗುತ್ತೆ ಅದ್ರದ್ದು ಹಸಿ ಸ್ಮೆಲ್ ಹೋಯಿತು ಅಂದರೆ. ಸೊ ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡಿ ಆಮೇಲೆ ನೀವು ಅದನ್ನು ಆ್ಯಸ್ ಯೂಶ್ವಲ್ ಮಿಕ್ಸರಿಗೆ ಹಾಕಿ, ಮಿಕ್ಸರಿಗೆ ಹಾಕುವಾಗ ನಾನು ಉಪ್ಪು ಹಾಕ್ತೀನಿ. ಸೊ ಇಲ್ಲೊಂದು ಸ್ವಲ್ಪ ಹಾಕಿದೆ, ಆಮೇಲೆ ನೋಡ್ಕೊಂಬಿಟ್ಟು ಹೆಚ್ಚು ಕಮ್ಮಿ ಆಗಿದ್ದರೆ ಮತ್ತೆ ಮಿಕ್ಸರಿಗೆ ಹಾಕುವಾಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ನಾನು ಚಟ್ನಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಟ್ನಿ ಆದಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡೆ. ಇವಾಗ ಸೆಕೆಂಡ್ ಪ್ರಿಪ್ರೇಷನ್ ಏನು ಅಂದರೆ ನಂದು ಡ್ರೈ ಕಾಳಿನ ಪಲ್ಯ. ಸೊ ಆ್ಯಸ್ ಯೂಶ್ವಲ್ ಎಲ್ಲರೂ ಮಾಡೋ ಥರನೇ ನಾನು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಡೆ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಾದಮೇಲೆ ಸ್ವಲ್ಪ ಕರ್ಬೇವು ಹಾಕ್ಕೊಂಡೆ. ಕರ್ಬೇವು ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ, ಯಾಕಂದರೆ ಹಸಿಮೆಣ್ಸು ಖಾಲಿ ಆಗಿತ್ತು. ಸೊ ಕಾಳು ಪಲ್ಯಗಲ್ವ ಅಷ್ಟೇನು ಖಾರ ಬೇಕು ಅಂತ ನಂಗೆ ಅನಿಸಲ್ಲ. ಸೊ ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಸೊ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಕಾಳು ಬೇಯಿಸೋವಾಗ ಸ್ವಲ್ಪ ನಾನು ಉಪ್ಪು ಹಾಕಿದ್ದೆ, ಹಾಗಾಗಿ ಇದಕ್ಕೆ ಬರೀ ಆನಿಯನ್ಗೆ ಉಪ್ಪು ಹಿಡೀಲಿ ಅಂಥೇಳಿ ಸ್ವಲ್ಪನೇ ಉಪ್ಪು ಹಾಕ್ಕೊಂಡೆ. ಸೊ ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಕಾಳನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಮೇಲ್ಗಡೆ ನಾನು ಕೊತ್ತಂಬರಿನ ಉದುರಿಸ್ಕೊಂಡೆ. ಸೊ ಇವಾಗ ನೋಡ್ತಿರೋ ಹಾಗೆ ನಂದು ಕಾಳಿನ ಪಲ್ಯ ರೆಡಿ ಆಯಿತು. ಚಟ್ನಿನೂ ನಾನು ರುಬ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡೆ, ಅದಕ್ಕೂ ಒಗ್ಗರಣೆ ಕೊಟ್ಟು ಎರಡೂ ರೆಡಿ ಆಯಿತು. ಇವಾಗ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ. ಸೊ ಆವಾಗಲೇ ಹೇಳ್ತಿದ್ದಂಗೆ ಎಲ್ಲರ ಲೈಫಲ್ಲಿ ಕಾಫಿ ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನು ಯೋಚನೆ ಮಾಡ್ತಿರ್ಬೇಕಾದ್ರೆ ನನ್ನ ಲೈಫಲ್ಲಂತೂ ಅಟ್ಲೀಸ್ಟ್ ದಿನಕ್ಕೆ ಒಂದು coffee is very important in my life. ಅದು ಕುಡಿದೇ ಇದ್ದರೆ ಏನೋ ಕಳ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗೆ ಯೋಚನೆ ಮಾಡ್ತಿರುವಾಗ ಇದು ಎಷ್ಟು ಒಳ್ಳೆಯದು ಎಷ್ಟು ಕೆಟ್ಟದ್ದು ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೇಳೋಣ, ಸ್ವಲ್ಪ ನಾಲೆಜ್ ಶೇರ್ ಮಾಡೋಣ ಅಂದ್ಕೊಂಡೆ. ಸೊ ಹಾಗೆ ಸರ್ಚ್ ಮಾಡ್ತಿರುವಾಗ ನಂಗೆ ಗೊತ್ತಿದ್ದು ಒಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ ಮಲಗೋ ಮುಂಚೆ ಕಾಫಿ ಕುಡಿಬಾರ್ದು ಅನ್ನೋದು. ಸೊ ಆವಾಗ ಕಾಫಿ ಕುಡಿದ್ರೆ ನಿದ್ದೆ ಬರಲ್ಲ ಅಂತ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ಬೆನಿಫಿಟ್ಸ್ ಬಗ್ಗೆ ಮಾತಾಡೋಣ. ಏನು ಕಾಫಿ ಕುಡಿಯೋದ್ರಿಂದ ಬೆನಿಫಿಟ್ಸ್ ಆಗುತ್ತೆ ಅಂದರೆ, ಒಂದು ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತಂತೆ, ಏನಾದ್ರು ಹಾರ್ಟ್ ಡಿಸೀಸನ್ನು ಡಿಕ್ರೀಸ್ ಮಾಡುತ್ತಂತೆ, ಅಲರ್ಟ್ ಮಾಡುತ್ತೆ. ಅಲರ್ಟ್ ಮಾಡೋದು ಅಂದರೆ ಏನು, ಆಬ್ವಿಯಸ್ಲಿ ನಿಮಗೆ ನಿದ್ದೆ ಹೋಗಿಸುತ್ತೆ. ಆ್ಯಂಡ್ ಮೆಮೊರಿನ ಹೆಚ್ಚು ಮಾಡುತ್ತಂತೆ. ನಂಗೆ ಗೊತ್ತಿಲ್ಲ ಅದು ಯಾವ ಥರ ಮೆಮೊರಿನ ಹೆಚ್ಚು ಮಾಡುತ್ತೆ ಅಂತ, ಬಟ್ ಮೆಮೊರಿನ ಹೆಚ್ಚು ಮಾಡುತ್ತಂತೆ. ಆ್ಯಂಡ್ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಅಂತೆ, ಅಂದರೆ ಆ್ಯಂಟಿ ಏಜಿಂಗ್ ಅಡ್ವಾಂಟೇಜಸ್ ಜಾಸ್ತಿ ಇದೆ, ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಡೈಜೆಸ್ಟಿವ್ ಹೆಲ್ತಿಗೆ ಹೆಲ್ಪ್ ಮಾಡುತ್ತೆ ಕಾಫಿ ಅಂತ ಹೇಳ್ತಾರೆ. ಸೊ ಡಿಸ್ಅಡ್ವಾಂಟೇಜಸ್ ಅಂತ ಬಂದರೆ ಆವಾಗಲೇ ಹೇಳ್ದಂಗೆ ನಿದ್ದೆ ಬರಲ್ಲ ಕಾಫಿ ಕುಡಿದ್ರೆ. ಆಮೇಲೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ಆ್ಯಸಿಡಿಟಿ ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಸ್ಟಮಕ್ ಅಪ್ಸೆಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತಂತೆ. ಆಮೇಲೆ ಕೆಲವೊಬ್ಬರು ತುಂಬ 4-5 ಸತಿ ಕಾಫಿ ಕುಡಿತಾ ಇರ್ತಾರೆ ಡೈಲಿ, ಸಡನ್ನಾಗಿ ಬಿಟ್ಟವಾಗ ಅವರಿಗೆ ಹೆಡೇಕ್ ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತಂತೆ. ಇದು ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಆಯಿತು. ಸೊ ಇವಾಗ ನೋಡ್ತಿರೋ ಹಾಗೆ ನಂದು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ರೆಡಿಯಾಗಿದೆ. ಸೊ ಇದು ಇವತ್ತಿನ ನನ್ನ ಲಂಚ್ ಬಾಕ್ಸು. ಲಾಸ್ಟ್ ವಿಡಿಯೋದಲ್ಲಿ ಒಂದು ಒಗಟು ಹೇಳಿ ಕೊಟ್ಟಿದ್ದೆ, ಒಂದು ಬತ್ತಿ ಮನೆಯೆಲ್ಲ ಬೆಳಕು. ಅದರ ಆನ್ಸರ್ ಬಂದುಬಿಟ್ಟು ಸೂರ್ಯ. ಸೊ ಇವತ್ತಿನ ಒಗಟು ಬಂದುಬಿಟ್ಟು ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗೋದಿಲ್ಲ. ಸೊ ಪ್ಲೀಸ್ ಕಮೆಂಟಲ್ಲಿ ಹೇಳಿ ನಿಮ್ಮ ಆನ್ಸರ್. ಇದು ನನ್ನ ಇವತ್ತಿನ ಆಫೀಸ್ ವೇರ್. ಮತ್ತೆ ಸಿಗ್ತೀನಿ. ಟಾಟಾ, ಬಾಯ್.